ದೇವೇಗೌಡರು ಹೆಚ್ಚು ಆಕ್ಟಿವ್ ಆಗೋದು ಚುನಾವಣೆ ಬಂದಾಗ ಅಥವಾ ಕಷ್ಟ ಬಂದಾಗ. ಕುಂತ್ರು, ನಿಂತ್ರು, ಮಲಗಿದ್ರು ಎಲ್ಲ ಸಂದರ್ಭದಲ್ಲೂ ರಾಜಕೀಯವನ್ನೇ ಯೋಚನೆ ಮಾಡುವಂತಹ ರಾಜಕಾರಣಿ ದೇವೇಗೌಡ. ದೇವೇಗೌಡರು ಹೇಳಿರುವಂತಹ ಆ ಮೂರು ಮಾತುಗಳ ಮರ್ಮ ಏನು? ದೇವೇಗೌಡರಿಗೆ ಬೇರೆ ಏನೋ ಸುಳಿವು ಸಿಕ್ಕಿರಬೇಕು ಅಥವಾ ಬೇರೆ ಏನೋ ಭಯ ಕಾಡ್ತಿರ್ಬೇಕು. ಕುಮಾರಸ್ವಾಮಿ ಯಾಕೆ ಇಷ್ಟೊಂದು ಇನ್ಆಕ್ಟಿವ್? ಏನಾಗಿದೆ ಅವ್ರಿಗೆ? ಆ ಒಂದು ವಿಷಯದಲ್ಲಿ ಕುಮಾರಸ್ವಾಮಿ ಸಿಕ್ಕಾಬಟ್ಟೆ ಪ್ರಯತ್ನ ಮಾಡ್ತಿದ್ದಾರೆ, ಆದರೆ ಸಕ್ಸಸ್ ಆಗಕ್ಕಾಗ್ತಿಲ್ಲ. ಕುಮಾರಸ್ವಾಮಿ ಅವ್ರದ್ದು ಅನಾರೋಗ್ಯವ, ಆತಂಕವ, ಹತಾಶೆಯ ಒಂದ ಎರಡ ಅನುಮಾನಗಳು. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಪ್ರಧಾನಿ HD ದೇವೇಗೌಡರು ವಯೋಸಹಜವಾಗಿ ಕೆಲವು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ರು. ಇತ್ತೀಚೆಗೆ ಅವರು ಅಷ್ಟು ಆಕ್ಟಿವ್ ಆಗಿರಲಿಲ್ಲ, ವೀಲ್ ಚೇರ್ ಮೇಲೆ ಓಡಾಡಬೇಕಾದಂಥ ಪರಿಸ್ಥಿತಿ ಇತ್ತು. ಆದರೆ ಈಗ ದಿಢೀರಂತ ಆಕ್ಟಿವ್ ಆಗಿಬಿಟ್ಟಿದ್ದಾರೆ. ದೇವೇಗೌಡರು ಆಕ್ಟಿವ್ ಆಗಿದ್ರು ಅದಕ್ಕೇನೋ ಒಂದು ಕಾರಣ ಇರುತ್ತೆ, ಸುಮ್ಮನಿದ್ರು ಅದಕ್ಕೆ ಇನ್ನೊಂದು ಕಾರಣ ಇದ್ದೇ ಇರುತ್ತೆ. ಸೊ ಹಾಗಾಗಿ ದೇವೇಗೌಡರು ಆಕ್ಟಿವ್ ಆಗಿರೋದು ಯಾಕೆ? ಜೊತೆಗೆ ಅವರ ಪುತ್ರ ಕೇಂದ್ರ ಸಚಿವ HD Kumaraswamy ಅವರು ಸಿಕ್ಕಾಬಟ್ಟೆ ಆಕ್ಟಿವ್ ಆಗಿದ್ರು, ಇತ್ತೀಚೆಗೆ ಅವರು ಕೂಡ ಇನ್ಆಕ್ಟಿವ್ ಆಗಿದ್ದಾರೆ. ಮತ್ತೆ ಈಗ ಆಕ್ಟಿವ್ ಆಗಿರ್ಬೇಕಾಗಿದ್ದು ಕುಮಾರಸ್ವಾಮಿ ಅವರು ಇನ್ಆಕ್ಟಿವ್ ಆಗಿದ್ದಾರೆ. ಯಾಕೆ? ಕುಮಾರಸ್ವಾಮಿ ಅವ್ರಿಗೆ ಏನಾಗಿದೆ? ಇವ್ರು ಯಾಕೆ ಆಕ್ಟಿವ್ ಆಗಿದ್ದಾರೆ, ಅವ್ರು ಯಾಕೆ ಇನ್ಆಕ್ಟಿವ್ ಆಗಿದ್ದಾರೆ? ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಇದು, ಹೇಳ್ತೀನಿ ವೀಕ್ಷಕರೇ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. HD Deve Gowda ಬಹಳ ಮಹತ್ವಾಕಾಂಕ್ಷಿ ರಾಜಕಾರಣಿ, 24/7 ರಾಜಕಾರಣಿ. ಕುಂತ್ರು, ನಿಂತರು, ಮಲಗಿದ್ರು ಎಲ್ಲ ಸಂದರ್ಭದಲ್ಲೂ ರಾಜಕಾರಣದ ಬಗ್ಗೆನೇ ಯೋಚನೆ ಮಾಡುವಂತಹ ನಾಯಕ. ಆದರೆ ಇತ್ತೀಚೆಗೆ ವಯೋಸಹಜವಾಗಿ ಅವ್ರಿಗೆ ಸ್ವಲ್ಪ ಅನಾರೋಗ್ಯ ಕಾಡ್ತಾ ಇದೆ, ಎದ್ದು ಓಡಾಡೋಕ್ಕಾಗ್ತಿಲ್ಲ, ವೀಲ್ ಚೇರನ್ನು ಅವಲಂಬಿಸಿದ್ದಾರೆ. ಅದರಿಂದ ಕಂಪೇರಿಟಿವ್ಲಿ ಅವರು ಆಕ್ಟಿವ್ ಆಗಿರಲಿಲ್ಲ. ಬಟ್ ಈಗ ಇದ್ದಕ್ಕಿದ್ದಂತೆ ಬಹಳ ಆಕ್ಟಿವ್ ಆಗಿಬಿಟ್ಟಿದ್ದಾರೆ. ಈಗ ದೇವೇಗೌಡರು ಮೂರು ಘೋಷಣೆ ಮಾಡಿದ್ದಾರೆ, ಅದ್ರ ಬಗ್ಗೆ ಹೇಳ್ತೀನಿ ನೋಡಿ. ಒಂದು, ಅಕ್ಟೋಬರ್ 12ನೇ ತಾರೀಕು ಬೆಂಗಳೂರಿನಲ್ಲಿ JDS ಮಹಿಳಾ ಸಮಾವೇಶ ಮಾಡ್ತೀನಿ ಅಂತ ಹೇಳಿದ್ದಾರೆ. ತಾನೇ ಅದರ ಉಸ್ತುವಾರಿಯನ್ನ ವಹಿಸ್ತೀನಿ ಅಂತ ಹೇಳಿದ್ದಾರೆ. ತಮ್ಮ ಶಕ್ತಿಯನ್ನ ಸಾಬೀತುಪಡಿಸಬೇಕಾಗಿದೆ, ಆ ಕಾರಣಕ್ಕೋಸ್ಕರ ನಾನು 50,000 ಜನ ಮಹಿಳೆಯರನ್ನ ಸೇರಿಸಿ ಸಮಾವೇಶವನ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇದು ಗ್ರೇಟರ್ ಬೆಂಗಳೂರು ಚುನಾವಣೆಯ ದೃಷ್ಟಿಯಲ್ಲಿ ಮಾಡ್ತಿರುವಂತಹ ಸಮಾವೇಶ. ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿ 50ರಿಂದ 60 ಸ್ಥಾನವನ್ನು ಗೆಲ್ಲೋದು JDS ಗುರಿ ಅಂತ ದೇವೇಗೌಡರು ಹೇಳಿದ್ದಾರೆ.
ಅಂದರೆ ಈ ಚುನಾವಣೆಯ ದೃಷ್ಟಿಯಲ್ಲಿ ದೇವೇಗೌಡರು ಆಕ್ಟಿವ್ ಆಗಿದ್ದಾರೆ, ಫೀಲ್ಡ್ಗೆ ಇಳಿದಿದ್ದಾರೆ. ನಂಬರ್ 2, ದೇವೇಗೌಡರು ಇನ್ನೊಂದು ಮಹತ್ವದ ಘೋಷಣೆಯನ್ನು ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಮುಂದೆ ನಡೆಯುವಂತಹ ಎಲ್ಲ ಚುನಾವಣೆಗಳಲ್ಲಿ BJP ಜೊತೆ JDS ಮೈತ್ರಿ ಇರುತ್ತೆ ಅಂತ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಆಗಿತ್ತು, ಮುಂದಿನ ಚುನಾವಣೆಯಲ್ಲಿ ಏನೋ ಎತ್ತ ಅನ್ನೋದ್ರ ಬಗ್ಗೆ ನಿರ್ಧಾರ ಆಗಿರಲಿಲ್ಲ. ಬಟ್ ಈಗ ದೇವೇಗೌಡರು ಅದನ್ನು ಸ್ಪಷ್ಟಪಡಿಸಿದ್ದಾರೆ, ಮುಂದಿನ ಎಲ್ಲ ಚುನಾವಣೆಗಳಲ್ಲೂ BJP ಮತ್ತು JDS ಮೈತ್ರಿ ಇರುತ್ತೆ ಅಂತ. ಬಹುಶಃ BJP JDS ಮೈತ್ರಿಯಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಿದೆ ಅನ್ನುವಂಥ ಸುಳಿವುಗಳು ಸಿಕ್ಕಿರ್ಬೋದು, ಆ ಕಾರಣಕ್ಕೂ ಕೂಡ ಹಿಂಗೆ ಹೇಳಿರ್ಬೋದು. ಇರಲಿ, ಅದ್ರ ಮುಂದೆ ಡೀಟೇಲ್ ಆಗಿ ಹೇಳ್ತೀನಿ. ನಂಬರ್ 3, ಇದು ಆಕ್ಚುಲಿ ತುಂಬ ಇಂಪಾರ್ಟೆಂಟ್. ಏನಪ್ಪಾ ಅಂದರೆ, ದೇವೇಗೌಡರು ಕಲ್ಯಾಣ ಕರ್ನಾಟಕದ ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡ್ತಾರಂತೆ. ವಸ್ತುಸ್ಥಿತಿಯನ್ನು ಅರಿತು ಅಗತ್ಯ ಬಿದ್ದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ತಿಳಿಸ್ತೇನೆ ಅಂತ ಹೇಳಿದ್ದಾರೆ. ದೇವೇಗೌಡರು ಬೆಂಗಳೂರು ಮತ್ತು ದೆಹಲಿ ನಡುವೆ ಓಡಾಡೋದೇ ಬಹಳ ಕಷ್ಟ ಇತ್ತು, ಅಷ್ಟು ಆರೋಗ್ಯದ ಸಮಸ್ಯೆ ಇತ್ತು. ಆದ್ರೆ ಈಗ ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಡ್ತೀನಿ ಅಂತ ದೇವೇಗೌಡರು ಹೇಳ್ತಿದ್ದಾರೆ ಅಂತಂದ್ರೆ ಅವರ ಸ್ಟ್ರಾಟಜಿ ಬೇರೆ ಏನೋ ಇರ್ಬೋದು. ದೇವೇಗೌಡರು ಈ ರೀತಿಯ ಮೂರು ಹೇಳಿಕೆಗಳನ್ನ ನೀಡಿರೋದು ಅಥವಾ ಘೋಷಣೆಯನ್ನ ಮಾಡಿರೋದು ಯಾಕೆ, ಜೊತೆಗೆ ಇಷ್ಟೊಂದು ಆಕ್ಟಿವ್ ಆಗಿರೋದು ಯಾಕೆ ಅನ್ನುವಂಥದ್ದನ್ನು ನೋಡೋದಾದ್ರೆ, ಒಂದು, ದೇವೇಗೌಡರಿಗೆ ರಾಜ್ಯ ವಿಧಾನಸಭೆಗೆ ಅವಧಿಗೆ ಮೊದಲೇ ಚುನಾವಣೆ ನಡೆಯುತ್ತೆ ಎನ್ನುವಂಥ ಸುಳಿವು ಸಿಕ್ಕಿರಬಹುದು. ಎರಡನೇದು, ಗ್ರೇಟರ್ ಬೆಂಗಳೂರು ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೀಬಹುದು ಎನ್ನುವಂಥ ಸುಳಿವು ಸಿಕ್ಕಿರಬಹುದು. ಮೂರನೇದು, HD Kumaraswamy ಅವರ ಕೈಯಿಂದ ಆಗ್ತಾ ಇಲ್ಲ, ಈಗ ನಾನೂ ಕೂಡ ಕೈ ಕಟ್ಟಿ ಕುಳಿತುಕೊಂಡ್ಬಿಟ್ರೆ ಪಕ್ಷದ ಮೇಲಿನ ಹಿಡಿತ ಹೊರಟೋಗುತ್ತೆ, ಪಕ್ಷದ ಅಸ್ತಿತ್ವಕ್ಕೆ ಧಕ್ಕೆ ಆಗುತ್ತೆ ಅಥವಾ ಅಸ್ತಿತ್ವ ಉಳಿಸ್ಕೊಳ್ಳೋದೇ ಕಷ್ಟ ಆಗುತ್ತೆ ಎನ್ನುವಂತಹ ಆತಂಕ ಕಾಡ್ತಾ ಇರ್ಬೋದು ದೇವೇಗೌಡರಿಗೆ. ನಾನು ಹೇಳಿದ್ನಲ್ಲ, ಈಗ ಈ ಮೂರು ಸಾಧ್ಯತೆಗಳು, ಇವುಗಳು ಒಂದು ಹೆಚ್ಚಿರ್ಬೋದು, ಒಂದು ಕಮ್ಮಿ ಇರ್ಬೋದು. ದೇವೇಗೌಡರಿಗೆ ಬೇರೆ ಬೇರೆ ರೀತಿಯ ಸುಳಿವು ಸಿಕ್ಕಿರ್ಬೋದು. ಅದೇ ಕಾರಣಕ್ಕೋಸ್ಕರವೇ ಅವರು ತಮ್ಮ ಅನಾರೋಗ್ಯವನ್ನು ಕಡೆಗಣಿಸಿ ಅಥವಾ ಅದನ್ನು ಲೆಕ್ಕಕ್ಕಿಟ್ಕೊಳ್ಳದೆ ಅಖಾಡಕ್ಕೆ ಇಳಿದಿರಬಹುದು ಅಂತ ಹೇಳಲಾಗ್ತಿದೆ. ಈಗ ಕುಮಾರಸ್ವಾಮಿ ಅವರ ವಿಷಯಕ್ಕೆ ಬರೋದಾದರೆ, ಅವರು ಇನ್ನೂ ಪೂರ್ತಿಯಾಗಿ ಚೇತರಿಸ್ಕೊಂಡಿಲ್ಲ, ಅವರ ಆರೋಗ್ಯದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿದಿಲ್ಲ. ಮೊದಲಿನ ರೀತಿಯಲ್ಲಿ ಅವರು ಪ್ರವಾಸ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ. ಜೊತೆಗೆ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿಯವರನ್ನ ಹೇಗಾದರೂ ಮಾಡಿ ಮುನ್ನೆಲೆಗೆ ತರಬೇಕು ಎನ್ನುವಂತಹ ಲೆಕ್ಕಾಚಾರ. ಆದರೆ ಕುಮಾರಸ್ವಾಮಿಯವರು ಎಷ್ಟೇ ಸರ್ಕಸ್ ಮಾಡಿದರು, ಕಸರತ್ತು ನಡೆಸಿದ್ರು, ಅವರ ಲೆಕ್ಕಾಚಾರ ಕೈಗೂಡ್ತಾ ಇಲ್ಲ. ನಿಖಿಲ್ ಕುಮಾರಸ್ವಾಮಿಯವರ ಗ್ರಾಫು ಏರ್ತಾ ಇಲ್ಲ. ಸಹಜವಾಗಿ ಈ ಹತಾಶೆ ಕುಮಾರಸ್ವಾಮಿಯವರನ್ನ ಕಾಡ್ತಿರ್ಬೋದು.
ಇದಕ್ಕೂ ಮೀರಿ ಕುಮಾರಸ್ವಾಮಿ ಅವರಿಗೆ ಆತಂಕ ಮತ್ತು ಹತಾಶೆ ಮೂಡಿಸಿರುವಂಥದ್ದು DK Shivakumar ಏನಾದರೂ ಮುಖ್ಯಮಂತ್ರಿ ಆಗಿಬಿಟ್ರೆ ಎನ್ನುವಂತಹ ಸಂಗತಿ, ಅಥವಾ DK Shivakumar BJPಗೆ ಬಂದ್ಬಿಟ್ರೆ ಎನ್ನುವಂತಹ ವಿಷಯ. DK Shivakumar BJPಗೆ ಬಂದ್ಬಿಟ್ರೆ ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗತ್ತೆ ಎನ್ನುವಂತಹ ಭಯ, ಆತಂಕ ಏನೋ. ಒಟ್ಟಿನಲ್ಲಿ ಕುಮಾರಸ್ವಾಮಿಯವರಿಗೆ ಅನಾರೋಗ್ಯವೋ, ಆತಂಕವೋ, ಹತಾಶೆಯೋ, ಒಂದಲ್ಲ ಎರಡಲ್ಲ ಅನುಮಾನಗಳು. ಆದರೆ ಅವರು ಸಕ್ರಿಯವಾಗಿಲ್ಲ. ಇದರಿಂದಾಗಿ ದೇವೇಗೌಡರು ಅಖಾಡಕ್ಕಿಳಿದಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ನಿಮಗೆ ಅವಾಗ ಆಮೇಲೆ ಹೇಳ್ತೀನಿ ಅಂದಲ್ಲ, ಒಂದು BJP JDS ಮೈತ್ರಿ ವಿಷಯದಲ್ಲಿ ಎಲ್ಲವೂ ಸರಿ ಇಲ್ಲ, ಅದನ್ನು ಪ್ಯಾಚಪ್ ಮಾಡ್ಕೊಳ್ಬೇಕು ಅನ್ನೋದು. ಅದಕ್ಕಿಂತ ಮುಖ್ಯವಾದಂಥ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, DK Shivakumar CM ಆಗೋದು ಅಥವಾ DK Shivakumar BJPಗೆ ಬಂದ್ಬಿಟ್ರೆ ಎನ್ನುವಂತಹ ವಿಷಯ. ಅದು ದೇವೇಗೌಡರನ್ನ ಕಂಗಾಲು ಮಾಡಿರುವ ಸಾಧ್ಯತೆಗಳು ಬಹಳ ಬಹಳ ಇವೆ. ಅದರಿಂದಾಗಿ ಅವರು ತಮ್ಮೆಲ್ಲ ಏನೋ ಸಮಸ್ಯೆಗಳನ್ನು, ಅನಾರೋಗ್ಯವನ್ನು ಪಕ್ಕಕ್ಕಿಟ್ಟು ಅಖಾಡಕ್ಕಿಳಿದಿದ್ದಾರೆ. ತಾನೇ ಎಲ್ಲವನ್ನ ಫೇಸ್ ಮಾಡ್ತೀನಿ ಅಂತ ಹೊರಟಿದ್ದಾರೆ. ದೇವೇಗೌಡರ ಕ್ಯಾರೆಕ್ಟ್ರೇ ಹಾಗೆ. ದೇವೇಗೌಡರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗದೆ ಯಾವಾಗ ಅಂದರೆ ಒಂದ ಚುನಾವಣೆ ಬಂದಿರಬೇಕು, ಇಲ್ಲ ಅಂದರೆ ಅವರಿಗೆ ಯಾವುದೋ ಕಷ್ಟ ಇರಬೇಕು. ಆಗ ಮಾತ್ರ ಅವರು ಎಲ್ಲವನ್ನ ಏನೋ ಕಡೆಗಣಿಸಿ ಮೈ ಕೆಡವಿಕೊಂಡು ಅಂತೀವಲ್ಲ ಹಾಗೆ ಎದ್ದು ಬರ್ತಾರೆ. ಬಹುಶಃ ಈಗಲೂ ಅಂಥದೇ ಸುಳಿವುಗಳು ಸಿಗ್ತಾ ಇದ್ದಾವೆ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.